ಎಲ್ಲರಿಗೂ ನಮಸ್ಕಾರ. ಉಸಿರೇ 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 ನನ್ನುಸಿರೇ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಉಸಿರೇ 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 ನನ್ನುಸಿರೇ, ನನ್ನುಸಿರಲ್ಲಿ ನಿನ್ನೆಸರು ಬೆರೆತೋಗಿ ನನ್ನುಸಿರಲ್ಲಿ ನಿನ್ನೆಸರು ಹಸಿರಾಗಿದೆ ನಲ್ಲೇ. ನಿನ್ನೆಸರು ನನ್ನುಸಿರಲ್ಲಿ ಬೆರೆತೋಗಿ ನಿನ್ನೆಸರು ಈ ಉಸಿರಲ್ಲಿ ಹಸಿರಾಗಿದೆ ನಲ್ಲೇ. ಉಸಿರೇ ಉಸಿರೇ ನನ್ನುಸಿರೇ, ನನ್ನುಸಿರಲ್ಲಿ ನಿನ್ನೆಸರು ಹಸಿರಾಗಿದೆ ನಲ್ಲೇ. ನನ್ನುಸಿರಲ್ಲಿ ನಿನ್ನೆಸರು ಹಸಿರಾಗಿದೆ ನಲ್ಲೇ. ಉಸಿರೇ ಉಸಿರೇ ನನ್ನುಸಿರಲ್ಲಿ ಹಸಿರಾದ ನಿನ್ನೆಸರೇ, ನೀನು ಎಲ್ಲಿರುವೆ ನನ್ನುಸಿರೇ? ನೀನು ಹೋಗಿ ಬರುವ ಹಸಿರೆಲೆಗಳ ಮೇಲೆ ನನ್ನೆಸರ ಬರೆದು ಬಂದಿರುವೆ ನನ್ನುಸಿರಲ್ಲಿ ಹಸಿರಾದ ಹೆಸರೇ. ನೀನೆಲ್ಲಿರುವೆ ನನ್ನುಸಿರೇ? ನೀನು ಹೋಗಿ ಬರೋ ದಾರಿ ಹಸಿರೆಲೆಗಳ ಮೇಲೆ ನನ್ನೆಸರು ಬರೆದು ಬಂದಿರುವೆ ನನ್ನುಸಿರಲ್ಲಿ ಹಸಿರಾದ ಹೆಸರೇ. ನನ್ನುಸಿರಿಗೆ ನಿನ್ನೆಸರನ್ನು ಸೇರಿಸಿ ನಮ್ಮಿಬ್ಬರ ಪ್ರೀತಿಯ ಕರೆಯೋಲೆಯ ಬರೆದು ತರುವ ಸಮಯಕ್ಕೆ ಕಾದಿರುವೆ ನಾನಿಲ್ಲಿ ನಲ್ಲೇ. ನಮ್ಮಿಬ್ಬರ ಪ್ರೀತಿಯ ಕರೆಯೋಲೆ ಬರೆದು ತರುವ ಸಮಯಕ್ಕೆ ಕಾದಿರುವೆ ನಾನಿಲ್ಲಿ ನಲ್ಲೇ. ನಮ್ಮಿಬ್ಬರ ಪ್ರೀತಿಯ ಕರೆಯೋಲೆಯ ನಿನ್ನ ಮನದಾಳದ ಶಾಯಿಂದ ಬರೆದು ತರುವೆಯ ನನ್ನೊಲವಿನ ಚೆಲುವೆ. ನನ್ನುಸಿರಲ್ಲಿ ಹಸಿರಾದ ನಿನ್ನೆಸರು ಸೇರಿ ನಮ್ಮಿಬ್ಬರ ಪ್ರೀತಿ ಹಸಿರಾದರೆ ಆಹಾ ಎಂತ ಸೊಗಸು ಈ ಪ್ರೀತಿ ಚೆಲುವೆ.
ನನ್ನುಸಿರಲ್ಲಿ ಹಸಿರಾದ ನಿನ್ನೆಸರು ಸೇರಿ ನಮ್ಮಿಬ್ಬರ ಪ್ರೀತಿ ಹಸಿರಾದರೆ ಆಹಾ ಎಂಥ ಸೊಗಸು ಈ ಪ್ರೀತಿ ಚೆಲುವೆ. ನನ್ನುಸಿರಲ್ಲಿ ಹಸಿರಾದ ನಿನ್ನೆಸರಿನ ಪ್ರೀತಿ ಆಹಾ ಎಂಥ ಸೊಗಸು ಈ ಪ್ರೀತಿ ಚೆಲುವೆ. ಆಹಾ ಎಂಥ ಸೊಗಸು ಈ ಪ್ರೀತಿ ನನ್ನೊಲವಿನ ಹೂವೇ, ನನ್ನೊಲವಿನ ಹೂವೇ. ಉಸಿರೇ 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 ನನ್ನುಸಿರೇ, ನನ್ನುಸಿರಲ್ಲಿ ನಿನ್ನೆಸರು ಬೆರೆತೋಗಿ ನನ್ನುಸಿರಲ್ಲಿ ನಿನ್ನೆಸರು ಹಸಿರಾಗಿದೆ ನಲ್ಲೇ. ನನ್ನುಸಿರಲ್ಲಿ ನಿನ್ನೆಸರು ಬೆರೆತೋಗಿ ನಿನ್ನೆಸರು ನನ್ನುಸಿರಲ್ಲಿ ಹಸಿರಾಗಿದೆ ನಲ್ಲೇ. ಉಸಿರೇ ಉಸಿರೇ ನನ್ನುಸಿರೇ.